ಸ್ಟಾರ್ ಸುವರ್ಣದಲ್ಲಿ ಒಂದೊಳ್ಳೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗುವ, ಫ್ರೆಂಡ್ಶಿಪ್ಗೆ ಒತ್ತು ಕೊಡುವಂಥ ಒಂದು ಹೊಸ ಸೀರಿಯಲ್ ಶುರುವಾಗ್ತಾ ಇದೆ. ಆ, ಕಾವ್ಯ ಮಹಾದೇವನ್ ಅವರು ಈ ಸೀರಿಯಲ್ನಲ್ಲಿ ಮೇನ್ ರೋಲ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಆದಂಥ ಫ್ಯಾನ್ ಬೇಸ್ ತುಂಬ ಇದೆ. ಅವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಂಥ ದಿನ ಮತ್ತೆ ಬಂದಿದೆ. ಅವ್ರನ್ನ ಅವ್ರು ನಮಗೆ ಇವತ್ತು ಸಿಕ್ಕಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ಆ, ನಾನು ಸೂಪರ್ ಆಗಿದ್ದೀನಿ. Because ನಿಮಗೆ ಆದಂಥ ಒಂದು ಫ್ಯಾನ್ ಬೇಸ್ ತುಂಬ ಇದೆ, ನಿಮ್ಮನ್ನ ಕಾಯ್ತಾ ಇರ್ತಾರೆ. ಸೊ ಅವರಿಗೋಸ್ಕರ ಇವಾಗ ಮತ್ತೆ SnehadaKadalalli ಮೂಲಕ ಬರ್ತಾ ಇದ್ದೀರಾ. ಈ ಸೀರಿಯಲ್ ಬಗ್ಗೆ ಹೇಳೋದಾದ್ರೆ?
ಸೀರಿಯಲ್ ಬಗ್ಗೆ ಹೇಳಬೇಕಂದ್ರೆ ಈ ಸೀರಿಯಲ್ SnehadaKadalalli ಏನಿದೆ ಅದರದ್ದು ಕತೆ ತುಂಬ ಚೆನ್ನಾಗಿದೆ. ಸೊ ಅಂದರೆ ಈಗ ಬರ್ತಾ ಇರೋ ಸೀರಿಯಲ್ ಎಲ್ಲದಕ್ಕಿಂತ ಅಂದರೆ ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಇದೆ ಆ್ಯಂಡ್ ಲವ್ ಸ್ಟೋರೀಸ್ ಈ ಥರ ಇದೆ. ಇದು ಫ್ಯಾಮಿಲಿ ಓರಿಯೆಂಟೆಡ್ ಆದರೆ ಫ್ರೆಂಡ್ಶಿಪ್ಪಿಗೆ ಹೈಲೈಟ್ ಆಗುವಂಥ ಸೀರಿಯಲ್ ಅಂತ ಹೇಳ್ಬೋದು.
ಓಕೆ, ಅಂದರೆ ಈಗ ನಾವು ಪ್ರೋಮೋಗಳೆಲ್ಲ ನೋಡಿದಾಗ ನೀವೊಂದು ಪೊಲೀಸ್ ಸ್ಟೇಷನ್ ಹತ್ರ ಕುಂತಿದ್ದೀರಾ, ಮದುವೆ ಆಗಿದೆ ಅಂದರೆ ನಾವು ಬ್ಯಾಕ್ಗ್ರೌಂಡು ನೋಡಿದ್ದೀವಿ ಗಂಡ ಎಷ್ಟು ಕೆಟ್ಟೋನಂತ. ಸೊ ಆ ಆ ಪ್ರೋಮೋ ನೋಡಿದಾಗ ನಿಮಗೆ ಹೇಗೆ ಅನ್ನಿಸ್ತು? Because ನಮಗೆ ಒಂಥರ ಬೇಜಾರು ಅನ್ನಿಸ್ಬಿಡ್ತು. ಅಂದರೆ ಆ ಹೆಣ್ಣು ಆ ಹೆಣ್ಣಿನ ಜೀವನದಲ್ಲಿ ಏನೋ ಕೆಟ್ಟ ಘಟನೆ ನಡೀತಾ ಇದೆ, ಹೆಂಗೆ ಫೇಸ್ ಮಾಡ್ತಾಳೆ ಅನ್ನೋ ಥರದ್ದು.
ಅಂದರೆ ಜೀವನದಲ್ಲಿ ಎಲ್ಲ ಥರದ ಜನರೂ ಇರ್ತಾರೆ. ಸೊ ಈ ಏನು ತೋರಿಸ್ತಾರೆ ಆ ಖಳನಾಯಕನ ಪಾತ್ರ, ಆ ಥರದವ್ರು ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಅಂತಲೂ ಹೇಳೋದಕ್ಕಾಗಲ್ಲ, ಇರಬಹುದು. ಅಥವಾ ಯಾರ್ದೋ ಜೀವನದಲ್ಲಿ ಈ ಥರ ಮದುವೆ ಆಗಿ ಏನೋ ಕಹಿ ಘಟನೆ ನಡೆದು ಈ ಥರ ಆಗಿರಬಹುದು. ತುಂಬ ಕನೆಕ್ಟ್ ಆಗುತ್ತೆ ನಿಜ ಜೀವನಕ್ಕೆ. ಸೊ ಯಾವಾಗಲೂ ಒಂದು ಸೀರಿಯಲ್ ಯಾವಾಗ ಅಥವಾ ಒಂದು ಸಿನಿಮಾ ಯಾವಾಗ ಹಿಟ್ಟಾಗುತ್ತೆ ಅಂದರೆ ನಿಜ ಜೀವನಕ್ಕೆ ಕನೆಕ್ಷನ್ ಆಗಿ ಆ ಥರ ಎಮೋಷ್ನಲ್ ಕಾಂಟೆಂಟ್ ಇದ್ದಾಗ. ಸೊ ನಮ್ಮ ಸೀರಿಯಲಲ್ಲೂ ಈ ಥರ ತುಂಬ ಎಮೋಷ್ನಲ್ ಕಾಂಟೆಂಟ್ ಅಥವಾ ನಿಜ ಜೀವನಕ್ಕೆ ನೈಜವಾಗಿ ನಿಜ ಜೀವನಕ್ಕೆ ಕನೆಕ್ಟ್ ಆಗುವಂಥ ಘಟನೆಗಳು ತುಂಬ ಇದೆ. ನಾನೇ ಆ ಸೀನ್ ಆ್ಯಕ್ಟ್ ಮಾಡ್ಬೇಕಾದ್ರೆ ಅಂದ್ಕೊಂಡೆ, ಅಂದರೆ ಈ ಥರ ಒಂದು ಹುಡುಗಿಗೆ ನಿಜವಾಗಿ ನಿಜ ಜೀವನದಲ್ಲಿ ಈ ಥರ ಘಟನೆ ಆದರೆ ಪಾಪ ಅವಳು ಹೆಂಗೆ ಫೇಸ್ ಮಾಡ್ಬೋದು ಲೈಫ್ನ ಅಂತ ನನಗೆ ಅನ್ನಿಸ್ತು ಆ ಸೀನ್ ಆ್ಯಕ್ಟ್ ಮಾಡಬೇಕಾದ್ರೆ. ಸೊ ನೀವು ಯಾರೂ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ ಸೀರಿಯಲ್, ಪ್ಲೀಸ್ ನೋಡಿ.
ಈಗ ಪ್ರೀತಮ್ ಸರ್ ಹೇಳ್ತಾ ಇದ್ರು ಮದುವೆ ಸೀನ್ನ ಒಂದು ಫೋರ್ ಮಿನಿಟ್ಸಲ್ಲೆಲ್ಲ ಶೂಟ್ ಮಾಡಿದ್ದೀವಿ ಅಂತ. ಸೊ ಅಷ್ಟು ದೊಡ್ಡ ಸೀನು ಅಷ್ಟು ನಿಮಿಷದಲ್ಲಿ ಶೂಟ್ ಮಾಡೋದು ನಿಮ್ಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ಯಾವಾಗಲೂ ಅಂದರೆ ಈಗ ಸಾಕಷ್ಟು ನಾಲ್ಕೈದು ಸೀರಿಯಲ್ ಮಾಡಿರೋದ್ರಿಂದ ಎಲ್ಲ ಸೀರಿಯಲಲ್ಲೂ ಮದುವೆ ಆಗಿದೆ. ಮದುವೆ ಅಂದರೆ ನಿದ್ದೆ ಇಲ್ಲದೆ ನಾಲ್ಕೈದು ದಿನ ಶೂಟ್ ಮಾಡ್ತೀವಿ ಅಥವಾ ಒಂದು ವಾರ ಶೂಟ್ ಮಾಡ್ತೀವಿ. ಇದು ಹಾಗೇನಿಲ್ಲ, ನಮ್ಮದು ಬೆಳಗ್ಗೆ ಶುರುವಾಗಿ ರಾತ್ರಿ ಮುಗ್ದೋಯ್ತು ಮದುವೆ ಶೂಟಿಂಗು. ಸೊ ಅದು ನಿಮಗೆ ಒಂದು ನಾಲ್ಕು ನಿಮಿಷ ಒಂದು ಸಾಂಗಲ್ಲಿ ಮುಗ್ದೋಗುತ್ತೆ. ಅಂದರೆ ಏನು ಖುಷಿ ಅಂತಂದರೆ, ಸರ್ ಪ್ರೀತಮ್ ಸರ್ ಅವ್ರ ಕೆಲಸದ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂತಂದರೆ, ಅವರು ಹೊಸದಾಗಿ ಇದಕ್ಕೆ ಲಿರಿಕ್ಸ್ ಬರೆಸಿ, ಸಾಂಗ್ ಕಂಪೋಸ್ ಮಾಡಿಸಿ, ಹಾಡಿಸಿ ಒಂದು ಹೊಸ ಸಾಂಗ್ನೇ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅಂದರೆ ಅವರು how passionate he is towards his work ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗತ್ತೆ.
ಕಾವ್ಯ ಅವರು ಇಲ್ಲಿ ನೋಡೋದಕ್ಕೆ ಸಿಕ್ಕಾಪಟ್ಟೆ ಸಾಫ್ಟು, ಸೈಲೆಂಟು, ರಿಯಲ್ ಲೈಫಲ್ಲೂ ಹಂಗೇನಾ?
ಹಾಂ, ನಾನು ಸೈಲೆಂಟೆ, ಸ್ವಲ್ಪ ಇಂಟ್ರೋವರ್ಟ್. ಸೊ ಹಿಂಗೆ ಇರೋದು ನನ್ನ ನಿಜ ಜೀವನದಲ್ಲೂ.
ಕೆಲವೊಂದು ರಿಯಾಲಿಟಿ ಶೋನಲ್ಲಿ ಹೇಳಿದ್ರು ಚಿಕ್ಕ ವಯಸ್ಸಿನಲ್ಲಿ ಸಿಕ್ಕಾಪಟ್ಟೆ ಬಜಾರಿ ಆಗಿದ್ರು ಅಂತ, ಆಮೇಲೆ ಹೇಗೆ ಬದಲಾಗಿದ್ದು?
ಹಾಂ, ಅದು ಚಿಕ್ಕ ಚಿಕ್ಕನ್ನಲ್ಲಿ ತುಂಬ ಹಾಗಿದ್ದೆ. ಸೊ ಅದಾದಮೇಲೆ ಗೊತ್ತಿಲ್ಲ ನನಗೂ ಹೆಂಗೆ ಹೆಂಗೆ ಹಿಂಗೆ ಬದಲಾದೆ ಅಂತ. ಅಂದರೆ ಮನೆಯವರೊಟ್ಟಿಗೆ ಯೂಶ್ವಲಿ ನಾವು ಹಂಗಿರ್ತೀವಿ ಅಂತ ಅನ್ಸುತ್ತೆ. ಸೊ <laughs> ಮನೆಯವರೊಟ್ಟಿಗೆ ಮೋಸ್ಟ್ಲಿ ಬಜಾರಿ, <laughs> ಆಚೆ ಹಿಂಗೆ.
ಓಕೆ, ನಿಮ್ಮ ಫಿಟ್ನೆಸ್ ಆ್ಯಂಡ್ ಬ್ಯೂಟಿ ಗುಟ್ಟೇನು ಅಂತ?
ಆ ಥರ ಗುಟ್ಟೇನಿಲ್ಲ, ಹೆಲ್ದಿ ತಿನ್ನಿ, ವರ್ಕೌಟ್ ಮಾಡಿ, ಖುಷಿ ಖುಷಿಯಾಗಿರಿ ಅಷ್ಟೆ.
ಅಂದರೆ ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ವರ್ಕೌಟ್ ಅಥವಾ ಏನಾದರೂ ಸಮಥಿಂಗ್?
ಮುಂಚೆ ಜಿಮ್ಗೆ ಹೋಗ್ತಿದ್ದೆ, ಈಗ ಹೋಮ್ ವರ್ಕೌಟ್ ಮಾಡ್ತೀನಿ. ಸೊ ಅದೇ I make sure ನಾನು ಆರೋಗ್ಯಕರವಾಗಿ, ಆಚೆ ಜಾಸ್ತಿ ತಿನ್ನಲ್ಲ, ಸೊ ಮನೆ ಊಟ ಮಾಡ್ತೀನಿ. ಸೊ ಹೆಲ್ದಿ ತಿನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಇದೆ ಅಷ್ಟೆ. ಸೊ ಡಯಟ್ ಅಂದರೆ ಆ್ಯಕ್ಚುಲಿ ಎಲ್ಲ ಈಗ ಏನಾಗಿದೆ ಅಂತಂದರೆ, ನಾವು ಏನು ಕರೆಕ್ಟಾಗಿ ತಿನ್ನಬೇಕೋ ಅದು ತಿನ್ನೋದನ್ನೇ ಡಯಟ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ.
ಡಯಟ್ ಏನಾದರೂ ಮಾಡ್ತೀರಾ?
ಸೊ ಹಂಗೆ ನೋಡೋಕ್ಕೋದ್ರೆ ಹೌದು, ಡಯಟ್ ಮಾಡ್ತೀನಿ ಅಂತ ಹೇಳ್ಬೋದು ಅಷ್ಟೇ. ಆರೋಗ್ಯವಾಗಿ ಏನೇನು ಸಿಗತ್ತೆ, ದಾಲು, ಅನ್ನ, ಸಾಂಬಾರು ಎಲ್ಲ ತಿಂತೀನಿ.
ಓಕೆ, ನಮ್ಮನೆ ಯುವರಾಣಿನಲ್ಲಿ ಖಡಕ್ಕು ವಿಲನ್ ಆಗಿ ಕಾಣಿಸ್ಕೊಂಡಿದ್ರಿ. ಸೊ ಈ ಸೀರಿಯಲಲ್ಲಿ ಸಾಫ್ಟ್ ಕ್ಯಾರೆಕ್ಟರು, ಹೆಂಗೆ ಎರಡನ್ನು ಅಂದರೆ ಅಲ್ಲಿಂದ ಇಲ್ಲಿಗೆ ಚೇಂಜಸ್ ಆ ಪಾತ್ರದ್ದು?
ನನಗೆ ಅಂದರೆ ಆ್ಯಸ್ ಎನ್ ಆರ್ಟಿಸ್ಟ್ ಎಲ್ಲ ಥರ ಪಾತ್ರ ಮಾಡಬೇಕು ಅಂದರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅದು ಎಲ್ಲ ಆರ್ಟಿಸ್ಟ್ಗೂ ಇದ್ದೇ ಇರುತ್ತೆ. ಅಂದರೆ ನಮ್ಮ ಪರ್ಫಾರ್ಮೆನ್ಸ್, ನಮ್ಮಲ್ಲಿರೋ ತಾಕತ್ತನ್ನು ತೋರಿಸ್ಬೇಕು ಅನ್ನೋದು ಒಂದು ಆಸೆ ಇದ್ದೇ ಇರುತ್ತೆ. ಸೊ ನನಗೆ ಆ ಥರದ್ದು ಏನು ಪಾತ್ರಗಳು ಸಿಕ್ಕಿದೆ ಕೂಡ, ಅದು ಖುಷಿ ಆಗುತ್ತೆ. ಯಾಕಂದರೆ ಎಲ್ಲದು ಹೀರೋಯಿನ್ ಅಂದರೆ ಅಳುಮುಂಜಿ ಈ ಥರನೇ ಇರ್ತಾರೆ, ಈ ಥರದ್ದೇ ಪಾತ್ರಗಳು ಸಿಗುತ್ತೆ. ಕಂಟಿನ್ಯೂಸ್ ಆಗಿ ಹೀರೋಯಿನ್ ಮಾಡಿದ್ರೆ ಈ ಥರದ್ದೇ ರಿಪಿಟೇಷನ್ಸ್ ಇರುತ್ತೆ. ಬಟ್ ನನಗೆ ಮೊದಲನೇ ಸೀರಿಯಲು ಅಷ್ಟು ತುಂಬ ಸಾಫ್ಟ್ ಕ್ಯಾರೆಕ್ಟರು, ಅಂದರೆ ತುಂಬ ಅಳ್ತಾ ಇದ್ಲೋಳು ಆ ಥರ ಇತ್ತು. ಅದಾದಮೇಲೆ ದೆವ್ವದ ಕ್ಯಾರೆಕ್ಟರ್ ಸಿಕ್ತು, ಅದರಲ್ಲಿ ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಇತ್ತು, ಖುಷಿ ಆಯಿತು. ಅದಾದಮೇಲೆ ನಾನು ಒಂದು ದೇವ್ರ ಕ್ಯಾರೆಕ್ಟರ್ ಮಾಡಿದ್ದೆ, ಅದು ತುಂಬ ಶಾರ್ಟ್ ಸ್ಪ್ಯಾನಲ್ಲಿ ಮುಗ್ದೋಯ್ತು. ಅದ ಅದರ ನಂತರ ನನ್ನ ನಮ್ಮನೆ ಯುವರಾಣಿಯಲ್ಲಿ ಮತ್ತೆ ವಿಲನ್ ಸಿಕ್ತು. ಅದು ದೆವ್ವದ್ದು ಡಿಫ್ರೆಂಟಾಗಿತ್ತು, ಅದು ಅದರಲ್ಲೂ ವಿಲನ್ ಆಗಿದೆ, ಆದರೆ ದೆವ್ವ ಆಗಿದೆ. ಇದು ಕಂಪ್ಲೀಟ್ಲಿ ಡಿಫ್ರೆಂಟ್, ಇದು ಒಂಥರ ಸಾಫ್ಟಾಗಿ ಕಾಣುವಂಥ ವಿಲನ್. <laughs> ಸೊ ಅದು ತುಂಬ ಖುಷಿ ಕೊಡ್ತು ನನಗೆ, ಅದು ತುಂಬ ಒಳ್ಳೆ ರೆಕಗ್ನಿಷನ್ನು ಸಿಕ್ತು. ಆ್ಯಂಡ್ ಅದಾದಮೇಲೆ ತುಂಬ ವಿಲನ್ ರೋಲ್ಸಿಗೆ ನಂಗೆ ಆಫರ್ ಬಂತು. ವಿಲನ್ ರೋಲಿಗೆ ಆಫರ್ ಬರಬೇಕಾದ್ರೆ ಈ ಥರ ಪಾಸಿಟಿವ್ ಕ್ಯಾರೆಕ್ಟರ್ಗೆ ಅವಕಾಶ ಬರೋದು ಸ್ವಲ್ಪ ಕಡಿಮೆನೇ. ಅದರಲ್ಲಿ ನನ್ನನ್ನು ಅವರು ಇವರು ಕನ್ಸಿಡರ್ ಮಾಡಿ ಕೊಟ್ಟಿದ್ದಕ್ಕೆ ಅವಕಾಶ, I am very grateful.
ನನಗೆ ಅಂದರೆ ಇಂಥದ್ದೇ ಪಾತ್ರ ಮಾಡಬೇಕಂತೇನಿಲ್ಲ, ಚಾಲೆಂಜಿಂಗ್ ಆಗಿರಬೇಕು ಪಾತ್ರ ಅನ್ನೋದು ಖುಷಿಯ ಖುಷಿ ಕೊಡುತ್ತೆ ಆ ಥರ ಪಾತ್ರಗಳು ಮಾಡೋದಕ್ಕೆ. ಸೊ ಇದರಲ್ಲಿ ಅಳುಮುಂಜಿ ಅಲ್ಲ, ಸಾಫ್ಟ್ ಇರ್ಬೋದು, ಬಟ್ ಅಳುಮುಂಜಿ ಅಲ್ಲ. ಅಂದರೆ ಇದು ಸರಿ ಅಂದರೆ ಅಲ್ಲಿ ಅವಳು ನಿಂತ್ಕೋತಾಳೆ, ಓ ಇದು ಸರಿ ನಾನು ಹಿಂಗಿರ್ತೀನಿ ಅಂತ. ಇದು ಕೆಟ್ಟದಂದರೆ ಅದಕ್ಕೆ ಅದ್ರ ವಿರುದ್ಧವಾಗಿ ಅದಕ್ಕೆ ನಾನು ಫೈಟ್ ಮಾಡ್ತೀನಿ ಅಂತಲೂ ನಿಂತ್ಕೋತಾಳೆ. ಸೊ ಅಂದರೆ she is a very strong girl Pallavi.
ಅಂದರೆ ಈಗ ನೀವು ವಿಲನ್ ರೋಲ್ ಮಾಡಾದ್ಮೇಲೆ ವಿಲನ್ ರೋಲ್ ಸಾಕಷ್ಟು ಆಫರ್ ಬಂದಾದ್ಮೇಲೆ ಅದನ್ನು ಒಪ್ಕೊಳ್ಳೋಕೆ ಹೋಗ್ಲಿಲ್ವಾ? ಅಂದರೆ ಒಂದೇ ಥರದ ರೋಲ್ ಬೇಡ ಅಂತ ಏನಾದರೂ?
ಒಂದೇ ಥರದ ರೋಲು ನಾನು ಮಧ್ಯದಲ್ಲಿ ಒಂದು ಟೂ ಇಯರ್ಸ್ ಬ್ರೇಕ್ ತೊಗೊಂಡೆ. ನಾನು ಬೇರೆ ಏನೋ ಕೆಲಸ ಮಾಡ್ತಿದ್ದೆ. ಸೊ ಬ್ರೇಕ್ ತೊಗೊಂಡೆ, ಅವಾಗ ಸಾಕಷ್ಟು ಬಂತು. ಅವಾಗ ನಾನು ಇಲ್ಲ ಮಾಡ್ತಿಲ್ಲ ಈಗ ಅಂತ ಬಿಟ್ಟೆ. ಸೊ ಅದಾದಮೇಲೆ ನಾನು ಯಾವಾಗ ವಾಪಸ್ ಮಾಡ್ತೀನಿ ಅಂತ ಹೇಳಿದಾಗ ಒಂದು ಅಂದರೆ ಎಲ್ಲನೂ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಖುಷಿ ಇರುತ್ತಲ್ವ. ಸೊ ಒಂದು ನೆಗೆಟಿವ್ ಆಯಿತು, ಈಗ ನೆಕ್ಸ್ಟ್ ಪಾಸಿಟಿವ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಆಫರು ಹಾಗೆ ಬಂತು. ಸೊ ಅದೇ ಖುಷಿ.
ಒಂದ್ಸಲ ಸ್ವಲ್ಪ ಗ್ಯಾಪ್ ತೊಗೊಂಡಾದ್ಮೇಲೆ ಮತ್ತೆ ಪಿಕಪ್ ಅಂದರೆ ಟೈಮ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೀರಿಯಲ್ ಅಂದರೆ ಇವಾಗ ಗೊತ್ತು ಎನಿ ಟೈಮೇ ಸಿಗಲ್ಲ ನಿಮ್ಗಳಿಗೆಲ್ಲ. ಈಗ ಫ್ಯಾಮಿಲಿ ಮತ್ತು ಸೀರಿಯಲು ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ, ಹೆಂಗಿದೆ ಸಪೋರ್ಟ್?
ಆ್ಯಕ್ಚುಲಿ ನಾನು ಹಾಗೆ ಅಂದ್ಕೊಂಡಿದ್ದೆ. ಅಂದರೆ ಟೂ ಇಯರ್ಸ್ ಸ್ವಲ್ಪ ಆರಾಮಾಗಿದ್ದು ಲೈಫಲ್ಲಿ ವಾಪಸ್ ಶುರು ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಗ್ಬೋದು ನನಗೆ. ಒಂದು ಎರಡು ತಿಂಗಳು ತುಂಬ ಹೆಕ್ಟಿಕ್ ಅನಿಸುತ್ತೆ, ನನಗೆ ಹುಷಾರು ತಪ್ಪಿಬಿಡ್ತೀನೇನೋ ಅಂತೆಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಥರ ಏನೂ ಆಗಲಿಲ್ಲ. Maybe that passion towards acting ಏನಿದೆ ಅದು ನನಗೇನೂ ಅನ್ನಿಸ್ಲಿಲ್ಲ ವಾಪಸ್ ಬಂದಾಗ. ಬೆಳಗಿಂದ ರಾತ್ರಿ ಕೆಲಸ ಮಾಡೋದು, ನಿಂತ್ಕೊಂಡೇ ಇರ್ತೀವಿ ನಾವು, ಅದೆಲ್ಲ ಏನೂ ಅನಿಸಿಲ್ಲ. ತುಂಬ ಹೆಕ್ಟಿಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆ ಥರ ಏನಾಗಿಲ್ಲ. ಫ್ಯಾಮಿಲಿ ನನಗೆ ತುಂಬ ಸಪೋರ್ಟಿವ್ ಇದ್ದಾರೆ. ಅಮ್ಮ ಆಗಲಿ, ನಮ್ಮ ಅತ್ತೆ ಆಗಲಿ, ನನ್ನ ಗಂಡ ಆಗಲಿ, ಎಲ್ಲ ತುಂಬ ಸಪೋರ್ಟಿವ್ ಇದ್ದಾರೆ. ಏನಾದರೂ ಮಾಡು, ನಿಂಗೆ ಏನು ಇಷ್ಟ ಆಗತ್ತೆ ಅದನ್ನು ಮಾಡು ಅಂತ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಈಗ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಫುಲ್ಲು ಆ್ಯಕ್ಟಿವ್ ಆಗಿರ್ತೀರಾ, ನಿಮಗೆಲ್ಲ ಬರೋ ಕಮೆಂಟ್ಸ್ ನೋಡ್ತಿರ್ತೀರಾ, ಬೇಗ ಬನ್ನಿ, ಕಮ್ ಬ್ಯಾಕ್ ಕಮ್ ಬ್ಯಾಕ್ ಅಂತ. ಸೊ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ನೀವು ಅಷ್ಟು ಮೆಸೇಜ್ ಮಾಡಿ ಕಮ್ ಬ್ಯಾಕ್, ನಿಮ್ಮನ್ನ ಮತ್ತೆ ಏನು ಟಿ ವಿಯಲ್ಲಿ ನೋಡಬೇಕು ಅಂತ ಆಸೆ ಇದೆ ಅಂತ ಯಾರೆಲ್ಲ ಕಮೆಂಟ್ ಮಾಡಿದಿರೋ, ಸೊ ಬರ್ತಾ ಇದ್ದೀನಿ. ಈಗ ನಿಮ್ಮ ಕೆಲಸ ಮಿಸ್ ಮಾಡದೆ ಇದೇ ಮೇ ಟ್ವೆಲ್ತಿಂದ ಎಂಟೂವರೆಗೆ ತಪ್ಪದೆ ಸ್ನೇಹದ ಕಡಲಲ್ಲಿನ ನೋಡಬೇಕು. ನನ್ನ ಕೆಲಸ ನಾನು ಮಾಡಿದ್ದೀನಿ ವಾಪಸ್ ಬಂದು, ಸೊ ನಿಮ್ಮ ಕೆಲಸ ಈಗ ನೀವು ಮಾಡಬೇಕು.
Thank you so much, all the best.
Thank you, thank you so much.
ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಮುದ್ದು ಮುದ್ದಾಗಿ ಮಾತಾಡ್ತಾರಲ್ವ ಕಾವ್ಯ ಅವರು. ಸೊ ಅವರ ಅಭಿಮಾನಿಗಳಿಗೋಸ್ಕರ ಮತ್ತೆ ಕಮ್ ಬ್ಯಾಕ್ ಆಗ್ತಾ ಇದ್ದಾರೆ. ಇದೇ ಸೋಮವಾರದಿಂದ SnehadaKadalalli serial ಶುರುವಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.